ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಇಪ್ಪತ್ತ್ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿರುವಂಥ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಫೋರ್ತ್ ಟೆಸ್ಟ್ನಲ್ಲಿ ಯಾವ ರೀತಿ ನಮ್ಮ ಇಂಡಿಯಾ ಪ್ಲೇಯಿಂಗ್ ಲೆವೆನ್ ಬರ್ಬೋದು, ಕ್ಯೂರಿಯಾಸಿಟಿ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇನ್ಸಿಡೆಂಟ್ಸ್ಗಳು ಯಾ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಅದು ಒಂದೊಂದನೇದಾಗಿ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ಔಟ್ ಆಫ್ ಆಗಿರೋದು ಫೋರ್ತ್ ಟೆಸ್ಟಿಂದ. ಅದೇ ರೀತಿಯಾಗಿ ಒಬ್ಬೊಬ್ಬ ಪ್ಲೇಯರು ರೂಲ್ಡ್ ಔಟೇ ಆಗಿರೋದು. ಅದೇ ರೀತಿ ಫಿಂಗರ್ ಇಂಜುರಿಯಿಂದ, ಅದೇ ರೀತಿಯಾಗಿ ಮೇನ್ ಪ್ಲೇಯರ್ಸ್ಗಳು ಆಟ ಆಡ್ತಾರೆ. ಬೌಲಿಂಗ್ ಲೈನಪ್ಪಲ್ಲಿ ಯಾವ ರೀತಿ ಬರ್ಬೋದು, ಬ್ಯಾಟಿಂಗ್ ಲೈನಪ್ ಯಾವ ರೀತಿ ಬರ್ಬೋದು ನಮ್ಮ ಇಂಡಿಯಾದ, ಅದೊಂಥರ ಪ್ರಾಬಬಲ್ ಲೆವೆನ್ ಯಾವ ರೀತಿ ಬರ್ಬೋದು ಇಂಗ್ಲೆಂಡ್ ಜೊತೆಗೆ, ಅದು ಮ್ಯಾಂಚೆಸ್ಟರಲ್ಲಿ ಆಗ್ತಿರೋದ್ರಿಂದ ಯಾವ ರೀತಿ ಪ್ರಾಬಬಲ್ ಲೆವೆನ್ ಬರುತ್ತೆ ಇಂಡಿಯಾದು, ಅದೊಂಥರ ಕ್ಯೂರಿಯಾಸಿಟಿಯನ್ನು ಉಂಟು ಮಾಡೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಯಾವ ರೀತಿ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಬರ್ಬೋದು ಪ್ರಾಬಬಲ್ ಹಾಕೊಂಡು ಅನ್ನೋದನ್ನು ನಾನು ನಿಮಗೆ ಇವಳು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಈ ಪ್ಲೇಯರ್ಸ್ಗಳು ಹಂಡ್ರೆಡ್ ಪರ್ಸೆಂಟ್ ಆಟ ಆಡ್ತಾರ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲದಾಗಿ ಟೀಮ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅದಕ್ಕೂ ಮೊದಲಾಗಿ ನೋಡೋದಾದ್ರೆ, ಎಸ್ ಇಲ್ಲಿ ಮೇನ್ ಹಾಕೊಂಡು ಮೇನ್ ಪ್ಲೇಯರ್ ಆಗಿರುವಂಥ ಬೂಮ್ರಾ ಅವರ availability. Yes, fourth and fifth test ಎರಡು ಟೆಸ್ಟ್ಗಳಿವೆ. ಅದ್ರಲ್ಲಿ ಮೇನ್ ಹಾಕೊಂಡು ಒಂದು ಟೆಸ್ಟ್ಗೆ ಮಾತ್ರ ಬೂಮ್ರಾ ಅವರು ಆಟ ಆಡ್ತಾರೆ ಮತ್ತು ಮತ್ತೊಂದು ಟೆಸ್ಟ್ಗೆ ರೆಸ್ಟ್ ಕೊಡ್ತಾರೆ. ಅಥವಾ ಈ ಫೋರ್ತ್ ಟೆಸ್ಟ್ ಆಟ ಆಡ್ತಾರೆ ಅಥವಾ ಫಿಫ್ತ್ ಟೆಸ್ಟ್ ಆಟ ಆಡ್ತಾರೆ, ಅದು ಮೇನ್ ಡೌಟ್ಫುಲ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಫೋರ್ತ್ ಆಟ ಆಡಿದ್ರೆ ಫಿಫ್ತ್ ಟೆಸ್ಟ್ ಆಟ ಆಡಲ್ಲ, ಫಿಫ್ತ್ ಆಟ ಆಡ್ತಾ ಇದ್ರೆ ನನ್ನ ಪ್ರಕಾರ ಫೋರ್ತ್ ಟೆಸ್ಟ್ ಆಟ ಆಡಲ್ಲ ಅಂತ ಅನಿಸ್ತಾ. ಎರಡು ಟೆಸ್ಟಲ್ಲಿ ಒಂದು ಟೆಸ್ಟ್ನ ಬೂಮ್ರಾ ಅವರು ಆಟ ಆಡ್ತಾರೆ, ಒಂದು ಟೆಸ್ಟಿಂದ ಮಿಸ್ ಔಟ್ ಆಗ್ತಾರೆ. ಅದೇ ರೀತಿಯಾಗಿ ಅರ್ಷದೀಪ್ ಸಿಂಗ್ ಅವ್ರ ಕಡೆ ಬರೋದಾದ್ರೆ ನನ್ನ ಪ್ರಕಾರ ಈ ನಾಲ್ಕು ಈ ಮೂರು ಟೆಸ್ಟ್ ಮ್ಯಾಚಲ್ಲೂ ಕೂಡ ಇನ್ನೂವರೆಗೂ ಕೂಡ ಅವ್ರ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ. ಆದರೂ ಕೂಡ ಅವ್ರಿಗೆ ಫಿಂಗರ್ ಇಂಜುರಿಯನ್ನು ನನ್ನ ಪ್ರಕಾರ ಆಗಿರುವಂಥ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಇಂಜುರಿ ಆಗಿದೆ ಅರ್ಷದೀಪ್ ಸಿಂಗ್ ಅವ್ರಿಗೆ. ಅವರು ಕೂಡ ಫೋರ್ತ್ ಟೆಸ್ಟಿಂದ ಫೋರ್ತ್ ಟೆಸ್ಟಿಂದ ಮಾತ್ರ ಔಟ್ ಆಗಿರೋದು. ಅದೇ ರೀತಿ ಆಕಾಶ್ ದೀಪ್ ಅವರು ಇವಾಗ ರೂಲ್ಡ್ ಔಟ್ ಆಗಿರೋದು ಈ ಇಂಗ್ಲೆಂಡ್ ಸೀರೀಸ್ನ ಎರಡು ಟೆಸ್ಟಿಂದ, ಫೋರ್ತ್ ಅಂಡ್ ಫಿಫ್ತ್ ಟೆಸ್ಟಿಂದ ಅವರು ರೂಲ್ಡ್ ಔಟ್ ಆಗಿರೋದು. ಅದೇ ರೀತಿಯಾಗಿ ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಎರಡು ಟೆಸ್ಟಿಂದ ರೂಲ್ಡ್ ಔಟ್ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ರೂಲ್ಡ್ ಔಟ್ ಸಿಚುವೇಶನ್ ನಮ್ಮ ಇಂಡಿಯಾಗೆ ಬಂದಿರೋದು. ಅದೇ ರೀತಿಯಾಗಿ ಇಲ್ಲಿ ರಿಷಬ್ ಪಂತ್ ಅವರ ಅವೈಲಬಿಲಿಟಿ ಅವೈಲಬಿಲಿಟಿ ಕೇಳೋದಾದ್ರೆ ಇಲ್ಲಿ ಬರ್ತಾ ಇರುವಂಥ ರಿಪೋರ್ಟ್ಸ್ಗಳ ಪ್ರಕಾರ ನೋಡ್ತಾ ಇರೋದಾದ್ರೆ ರಿಷಬ್ ಪಂತ್ ಅವರು ವಿಕೆಟ್ ಕೀಪಿಂಗ್ ಮಾಡಲ್ಲ, ಅದೇ ರೀತಿ ಬ್ಯಾಟಿಂಗ್ ಮಾತ್ರ ಆಟ ಆಡ್ತಾರೆ ಅನ್ನುವಂಥ ರಿಪೋರ್ಟ್ಸ್ಗಳು ಬರ್ತಾ ಇವೆ. ಧ್ರುವ್ ಜುರೆಲ್ ಅವರು ಅದೇ ರೀತಿಯಾಗಿ ರಿಷಬ್ ಪಂತ್ ಅವರು ಇಬ್ರು ಕೂಡ ಪ್ರಾಬಬಲ್ ಲೆವೆನ್ ಅಲ್ಲಿ ಇರ್ತಾರೆ ಅಂತ ಇವಾಗ ರಿಪೋರ್ಟ್ಸ್ಗಳು ಹೊರದಾಡ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಸ್ಕ್ವಾಡ್ ಯಾವ ರೀತಿ ಇದೆ ನಮ್ಮ ಇಂಡಿಯಾದು ಫೋರ್ತ್ ಟೆಸ್ಟ್ಗೆ ಅನ್ನೋದನ್ನು ಕೇಳೋದಾದ್ರೆ ಅಭಿಮನ್ಯು ಈಶ್ವರನ್, ಕರುಣ್ ನಾಯರ್, ಕೆ ಎಲ್ ಸಾಯಿ, ಶುಭ್ಮನ್, ಯಶಸ್ವಿ, ಅಂಕುಶ್ ಕೊಂಬೋಜಿ ಅವರು ಬಂದಿರೋದು ಇಲ್ಲಿ ರಿಪ್ಲೇಸ್ಮೆಂಟ್ ಆಗಿ. ಇಲ್ಲಿ ಮೇನ್ ಹಾಕೊಂಡು ಆಕಾಶ್ ದೀಪ್ ಅವರು ರಿಪ್ಲೇಸ್ಮೆಂಟ್ ಆಗಿ ಅನ್ಶುಲ್ ಕಂಬೋಜ್ ಅವರು, ನಿತೀಶ್ ಕುಮಾರ್ ರೆಡ್ಡಿ ಅವರು ಔಟ್ ಆಗಿರೋದು. ಅದೇ ರೀತಿ ಜಡ್ಡು, ಶಾರ್ದುಲ್, ವಾಷಿಂಗ್ಟನ್ ಸುಂದರ್, ಧ್ರುವ್ ಜುರೆಲ್, ರಿಷಬ್ ಪಂತ್, ಅದೇ ರೀತಿಯಾಗಿ ಅರ್ಷದೀಪ್ ಸಿಂಗ್ ಅವರು ಫೋರ್ತ್ ಟೆಸ್ಟಲ್ಲಿ ಇರಲ್ಲ. ಬೂಮ್ರಾ, ಕುಲ್ದೀಪ್, ಅದೇ ರೀತಿಯಾಗಿ ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ. ಇದು ನಮ್ಮ ಇಂಡಿಯಾದ ಫೋರ್ತ್ ಟೆಸ್ಟ್ನ ಸ್ಕ್ವಾಡ್ ಆಗಿರೋದು. ಅದೇ ರೀತಿ ಪ್ರಾಬಬಲ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ, ಓಪನಿಂಗ್ ಸ್ಲಾಟ್ ಅಂತ ಏನು ಕೂಡ ಚೇಂಜಸ್ ಆಗಲ್ಲ. ಜೈಸ್ವಾಲ್ ಜೊತೆ ಹಂಡ್ರೆಡ್ ಪರ್ಸೆಂಟ್ ಕೆ ಎಲ್ ಅವರು ಓಪನಿಂಗ್ ಮಾಡೋದು. ನಂಬರ್ ತ್ರೀಯಲ್ಲೂ ಕೂಡ ಶುಭ್ಮನ್, ಕ್ಯಾಪ್ಟನ್ ಆಗಿರುವಂಥ ಶುಭ್ಮನ್ ಅವರೇ ಬರ್ತಾರೆ. ನಂಬರ್ ಫೋರ್ ಅಲ್ಲಿ ಯಾರು ಬರ್ತಾರೆ? ಕರುಣ್ ನಾಯರ್ ಅವರಿಗೆ ಮೂರು ಟೆಸ್ಟಲ್ಲೂ ಕೂಡ ಸತತವಾಗಿ ಚಾನ್ಸಸ್ ಕ್ರಿಯೇಟ್ ಆದರೂ ಕೂಡ ಅವರಿಂದ ಹ್ಯೂಜ್ ರನ್ಸ್ ಬರ್ತಾ ಇಲ್ಲ. ನನ್ನ ಪ್ರಕಾರ ಈ ಮ್ಯಾಚಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡ್ರಾಪ್ ಔಟ್ ಮಾಡ್ಕೊಂಡು ನನ್ನ ಪ್ರಕಾರ ಸಾಯಿ ಅವ್ರಿಗೆ ಟ್ರೈ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅಥವಾ ರಿಷಬ್ ಪಂತ್ ಏನಾದರೂ ಬರ್ದೇ ಇದೆ, ಕರುಣ್ ನಾಯರ್ ಅವರಿಗೆ ಮತ್ತೊಂದು ಚಾನ್ಸಸ್ ಸಿಗುವಂತ ಸಾಧ್ಯತೆ ಇದೆ. ರಿಷಬ್ ಪಂತ್ ಹಂಡ್ರೆಡ್ ಪರ್ಸೆಂಟ್ ಆಟ ಆಡ್ತಾರೆ ಅಂತ ಹೇಳೋದಾದ್ರೆ ನನ್ನ ಪ್ರಕಾರ ಇಲ್ಲಿ ಕರುಣ್ ನಾಯರ್ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗಲ್ಲ. ನನ್ನ ಪ್ರಕಾರ ಫೋರ್ತ್ ಅಲ್ಲಿ ಸಾಯಿ ಸುದರ್ಶನ್, ಫಿಫ್ತ್ ಅಲ್ಲಿ ರಿಷಬ್ ಪಂತ್, ವೈಸ್ ಕ್ಯಾಪ್ಟನ್ ಆಗಿರುವಂತ ರಿಷಬ್ ಪಂತ್ ಅವರು ಬರೋದು. ನಂಬರ್ ಸಿಕ್ಸ್ತ್ ಅಲ್ಲಿ ನನ್ನ ಪ್ರಕಾರ ಜಡ್ಡು ಅವರು, ಅದೇ ರೀತಿ ನಂಬರ್ ಸೆವೆಂತ್ ಅಲ್ಲಿ ಧ್ರುವ್ ಜುರೆಲ್, ಅದೇ ರೀತಿಯಾಗಿ ನಂಬರ್ ಏಟ್ ಅಲ್ಲಿ ನನ್ನ ಪ್ರಕಾರ ವಾಷಿಂಗ್ಟನ್ ಸುಂದರ್, ನಂಬರ್ ನೈನ್ತ್ ಅಲ್ಲಿ ಬೂಮ್ರಾ, ನಂಬರ್ ಟೆಂತ್ ಅಲ್ಲಿ ಸಿರಾಜ್ ಅವರು. ಅಥವಾ ಬೂಮ್ರಾ ಅವರು ಬರ್ದೇ ಇದ್ರೆ ಅಲ್ಲಿ ನನ್ನ ಪ್ರಕಾರ ಅನ್ಶುಲ್ ಕಂಬೋಜ್ ಅವರು ಬರುವಂತ ಸಾಧ್ಯತೆ ಇದೆ. ಬೂಮ್ರಾ ಆರ್ ಅನ್ಶುಲ್ ಕಂಬೋಜ್, ಅದೇ ರೀತಿಯಾಗಿ ಮೊಹಮ್ಮದ್ ಸಿರಾಜ್ ಅವರು ಒಂದಾಯ್ತು. ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ಸ್ಪಿನ್ನರ್, ಎಕ್ಸ್ಟ್ರಾ ಸ್ಪಿನ್ನರ್ ಹಾಕೊಂಡು ನನ್ನ ಪ್ರಕಾರ ಕುಲ್ದೀಪ್ ಯಾದವ್ ಅವರು ಬರುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ ಮ್ಯಾಂಚೆಸ್ಟರ್ ಅಲ್ಲಿ. ಅಥವಾ ನಂಬ್ಲಿಕ್ಕೆ ಬರಲ್ಲ, ಇಲ್ಲಿ ಮೇನ್ ಹಾಕೊಂಡು ಶಾರ್ದುಲ್ ಅವ್ರು ತಂದ್ರು ತರ್ಬೋದು, ಅಥವಾ ಇಲ್ಲಿ ಪ್ರಸಿದ್ಧ ಕೃಷ್ಣ ಅವ್ರನ್ನೇ ಬ್ಯಾಕ್ ಇನ್ ಟು the hut ಅಂತಾನೆ ಹೇಳ್ಬೋದಾಗಿದೆ. ಪ್ರಸಿದ್ಧ ಕೃಷ್ಣ ಅವರು ಬಂದ್ರು ಬರ್ಬೋದು. ಇಲ್ಲಿ ನನ್ನ ಪ್ರಕಾರ ಬೌಲಿಂಗ್ ಅಲ್ಲೇ ಸ್ವಲ್ಪ ಕನ್ವಿನ್ಸ್. ಇಲ್ಲಿ ಜಡೇಜಾ ಅದೇ ರೀತಿ ವಾಷಿಂಗ್ಟನ್ ಆಟ ಆಡೋದು ಅಂತ ಹೌದು, ಆಲ್ರೌಂಡರ್ಸ್ಗಳು ಹಾಕೊಂಡು. ಅದರ ನಂತರ ಸಿರಾಜ್ ಅವರು ಆಟ ಆಡೋದು ಅಂತ ಹೌದು. ಅದರ ನಂತರ ಅನ್ಶುಲ್ ಕಂಬೋಜ್ ಅವರು ನನ್ನ ಪ್ರಕಾರ ಡೆಬ್ಯೂ ಮಾಡ್ತಾರ ಇಂಡಿಯಾಗೆ, ಅದು ಮೇನ್ ಇಂಪಾರ್ಟೆಂಟ್ ಹಾಕೊಂಡಿರೋದು. ಅದೇ ರೀತಿಯಾಗಿ ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಆಟ ಆಡ್ತಾರೆ. ಅದೇ ರೀತಿಯಾಗಿ ಬೂಮ್ರಾ ಅವರ ಅವೈಲಬಿಲಿಟಿ ಅದು ಕೂಡ ಡೌಟ್ಫುಲ್ ಹಾಕೊಂಡು ಇದೆ ಇಲ್ಲಿಯವರೆಗೂ ಕೂಡ. ಅದ್ರ ಬಗ್ಗೆ ಯಾವುದೇ ರೀತಿಯ ಸುಳಿವನ್ನು ಕೊಡಲಿಲ್ಲ ಬೂಮ್ರಾ ಅವರು ಹಂಡ್ರೆಡ್ ಪರ್ಸೆಂಟ್ ಆಟ ಆಡ್ತಾರ ಅನ್ನೋದನ್ನ ನಮ್ಮ ಇಂಡಿಯಾ ಕ್ರಿಕೆಟ್ ಬೋರ್ಡ್. ಅದೇ ರೀತಿಯಾಗಿ ಇನ್ನು ಕೂಡ ಪ್ರೆಸ್ ಕಾನ್ಫರೆನ್ಸ್ ಅಲ್ಲೂ ಕೂಡ ಅದ್ರ ಯಾವುದೇ ರೀತಿಯ ಇನ್ಫಾರ್ಮೇಶನ್ ಕೂಡ ಬರಲಿಲ್ಲ. ನೋಡು, ಅದೆಲ್ಲ ಇನ್ಫಾರ್ಮೇಶನ್ ಬಂದ್ಮೇಲೆ ಯಾವ ರೀತಿ ಇರುತ್ತೆ, ಅದೇ ರೀತಿಯಾಗಿ ನಮ್ಮ ಇಂಡಿಯಾದಲ್ಲಿ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಬರಬಹುದು. ಇದ್ರಲ್ಲಿ ಮೇನ್ ಹಾಕೊಂಡು ಬ್ಯಾಟಿಂಗ್ ಲೈನಪ್ ಅಲ್ಲಿ ಏನೇ ಚೇಂಜಸ್ ಆಗಲ್ಲ ನನ್ನ ಪ್ರಕಾರ. ಅದು ಹೇಳ್ದಲ್ಲ, ಜೈಸ್ವಾಲ್, ಕೆ ಎಲ್, ಅದೇ ರೀತಿ ಶುಭ್ಮನ್, ಸಾಯಿ, ರಿಷಬ್, ಅದೇ ರೀತಿ ಧ್ರುವ್ ಜುರೆಲ್ ತನಕ, ಅದೇ ರೀತಿಯಾಗಿ ಜಡ್ಡು, ವಾಷಿಂಗ್ಟನ್ ಸುಂದರ್ ನಂಬರ್ ಏಟ್, ಅದೇ ರೀತಿ ನೈನ್ತ್ ಸಿರಾಜ್ ತನಕ ಕೂಡ ಏನು ಕೂಡ ಪ್ರಾಬಬಲ್ ಚೇಂಜಸ್ ಆಗಲ್ಲ. ಅದೇ ರೀತಿಯಾಗಿ ಟೆಂತ್ ಅಂಡ್ ಲೆವೆಂತ್ ಪ್ಲೇಯರ್ಗಳು ಬೂಮ್ರಾ ಇದ್ರಂತ ಹಂಡ್ರೆಡ್ ಪರ್ಸೆಂಟ್ ಫಿಫ್ಟಿ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಫಿಫ್ತ್ ಟೆಸ್ಟ್ ಈ ಮ್ಯಾಚ್ ಆಟ ನೆಕ್ಸ್ಟ್ ಮ್ಯಾಚ್ ಆಟ ಆಡ್ಲಿಕ್ಕೆ ಕಷ್ಟ ಆಗುತ್ತೆ. ಈ ಮ್ಯಾಚ್ ಯಾಕೆ ಆಟ ಆಡಬೇಕು ಅಂತ ಕೇಳಿ, ಅರ್ಷದೀಪ್ ಸಿಂಗ್ ಅವರು ಇಲ್ಲದೆ ಇರೋ ಕಾರಣ ಈ ಮ್ಯಾಚ್ ನ ಬೂಮ್ರಾ ಅವರು ಆಟ ಆಡಿದ್ರೆ ನೆಕ್ಸ್ಟ್ ಮ್ಯಾಚ್ ಅರ್ಷದೀಪ್ ಸಿಂಗ್ ಅವರು ಕಮ್ ಬ್ಯಾಕ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ನನ್ನ ಪ್ರಕಾರ ಬೂಮ್ರಾ ಅವರು ಆಟ ಆಡ್ತಾರೆ. ಅದೇ ರೀತಿ ಕುಲ್ದೀಪ್ ಅಥವಾ ಅನ್ಶುಲ್ ಕಂಬೋಜ್ ಅವರು ಬರುವಂತ ಸಾಧ್ಯತೆ ಇದೆ ಅಂತ ಪ್ರಾಬಬಲ್ ಲೆವೆನ್ ನಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಇಂಗ್ಲೆಂಡ್ ಜೊತೆಗೆ. ಇದು ನಮ್ಮ ಇಂಡಿಯಾದ ಇಪ್ಪತ್ತ್ ಮೂರನೇ ತಾರೀಕು ನಡೆಯುವಂತ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನ ಫೋರ್ತ್ ಟೆಸ್ಟ್ ನ ಪ್ರಾಬಬಲ್ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಆಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.